ಸ್ನೇಹಿತರೆ, ಎಲ್ಲ ನನ್ನ ಪ್ರೀತಿಯ ವೀಕ್ಷಕರುಗಳಿಗೆ ನಮಸ್ಕಾರ. ಇಲ್ಲಿ ಹಿರಿಯರು ಎಲ್ಲರಿದ್ದರೂ ಕೂಡ, ಮಕ್ಕಳಿದ್ದರು ಮೊಮ್ಮಕ್ಕಳಿದ್ದರೂ ಕೂಡ ಯಾರೂ ಇಲ್ಲದ ಥರ ಇಲ್ಲಿ ಕರ್ನಾಟಕ ವಿಶ್ವ ಮಾನವ ಸೇವಾ ಟ್ರಸ್ಟ್ ದೊಡ್ಡಬೇಲಿ ಹತ್ರ ಆಶ್ರಮ ಇದೆ. ಇದರ ಮಾಲೀಕರು ನಾ ಚಿ ಪ್ರಸನ್ನ ಅವರು. ಎಲ್ಲ ಹೋರಾಟ ಮಾಡ್ಕೊಂಬಂದು ಯಾವುದರಲ್ಲೂ ಯಶಸ್ಸು ಸಿಗದೆ ನನಗೆ ಸಮಾಧಾನ ಶಾಂತಿ ಇಲ್ಲಿ ಸಿಕ್ಕಿದೆ ಅಂತ ಈ ಒಂದು ಅದ್ಭುತ ಕಾರ್ಯಕ್ರಮವನ್ನು ಕಾರ್ಯವನ್ನು ಭಾಳ ಅಚ್ಚುಕಟ್ಟಾಗಿ ಮಾಡ್ತಾಯಿದ್ದಾರೆ, ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಸುಮಾರು ಒಂದು 40 ಜನಕ್ಕೆ ಆಶ್ರಯ ಕೊಟ್ಟಿದ್ದಾರೆ. ಅವರಿಗೆ ಮೂರೊತ್ತು ಊಟ, ಬೆಳಗ್ಗೆ ತಿಂಡಿ, ಮಧ್ಯಾಹ್ನ ಊಟ, ರಾತ್ರಿ ಊಟ ಮತ್ತು ಬಟ್ಟೆಗಳು ಮತ್ತು ಅವರಿಗೆ ಔಷಧಿಗಳು, ಈ ಥರ ಜಾಸ್ತಿ ಪ್ರಚಾರ ಮಾಡ್ದೇ ಈ ರೀತಿ ಅವರು ಮಾಡ್ತಾಯಿದ್ದಾರೆ. ತುಂಬ ಅದ್ಭುತವಾದ ಕೆಲಸ. ನೋಡಿ, ನಿನ್ನೆ ನಾನು ಹೋಗಿದ್ದೆ, ಚಿಕ್ಕಬಳ್ಳಾಪುರದಿಂದ ಬಂದಿದ್ದಾರೆ ಒಬ್ಬ ವ್ಯಕ್ತಿ. ಚಿಕ್ಕಬಳ್ಳಾಪುರ ಸ್ಮೈಲ್ ಜಬೀವುಲ್ಲಾ ಖಾನ್ ಅಂತೆ. ಮನೆಯಲ್ಲಿ ಅಪ್ಪ ಅಮ್ಮನ ನೋಡಿಕೊಳ್ಳುವ ವಯಸ್ಸು ಸುಮಾರು ಒಂದು 30-35 ವರ್ಷ ವಯಸ್ಸು. ಮುಂದೆ ವಿಡಿಯೋ ಬರುತ್ತೆ ನೋಡಿ. ಸುಮಾರು ಒಂದು 30-35 ವರ್ಷ ವಯಸ್ಸು ಅವನಿಗೆ ಅಷ್ಟೇ. ಅಪ್ಪ ಅಮ್ಮನಿಗೆ ಇದ್ಕಿದ್ದಂಗೆ ಹೊಡೆಯೋದು, ಆಚೆ ಕಡೆ ಹಾಕೋದು, ಇಲ್ಲಿ ಕೂಡ ಹಂಗೆ ಮಾಡ್ತಾ ಇದ್ದ. ನಡ್ರಿ ಹೋಗೋಣ, ನಡ್ರಿ ಹೋಗೋಣ, ಕುಂತ್ಕೊಂತ ಇಲ್ಲ ಅವನು. ಮಾತೆತ್ತಿರ್ KSRTC ದುಡ್ಡು ಬರುತ್ತೆ, KSRTC ದುಡ್ಡು ಬರುತ್ತೆ, ಈ ರೀತಿ. ನೋಡಿ, ಚಿಕ್ಕಬಳ್ಳಾಪುರದಿಂದ ಬಾಗಪಲ್ಲಿಯಿಂದ ಇಲ್ಲಿಗೆ ಕರ್ಕೊಂಬಂದಿದ್ದಾರೆ ದೊಡ್ಡಬೇಲೆಗೆ. ಮಧ್ಯದಲ್ಲಿ ಕುಂತ್ಕೊಂಡಿದ್ದಾನೆ ನೋಡಿ, ಅಪ್ಪ ಅಮ್ಮನ ಜೊತೆಗೆ ಕುಂತ್ಕೊಂಡಿದ್ದಾನೆ. ತೋರಿಸ್ತೀನಿ, ಮುಂದೆಗಡೆ ವಿಡಿಯೋ ಬರುತ್ತೆ. ಇನ್ನೂ ಬೇಕಾದಷ್ಟು ಜನ ಇದ್ದಾರೆ, ಭಾಳ ಅದ್ಭುತವಾಗಿದ್ದಾರೆ, ತುಂಬ ಚೆನ್ನಾಗಿ ನೋಡ್ಕೊತ ಇದ್ದಾರೆ. ನಿಜವಾಗ್ಲೂ ಇಂಥವ್ರಿಗೆ ಒಳ್ಳೆ ಆರೋಗ್ಯ ಕೊಡಬೇಕು, ಒಳ್ಳೆ ಶಕ್ತಿ ಕೊಡಬೇಕು ಆ ಭಗವಂತ ದೇವರು ಅಂತ ನಾನು ಆ ಭಗವಂತನಲ್ಲಿ ಬೇಡ್ಕೊತಾ ಇದ್ದೀನಿ. ತುಂಬ ಚೆನ್ನಾಗಿ ನೋಡ್ಕೊಂಡಿದ್ದಾರೆ, ನೋಡ್ಕೊತ ಇದ್ದಾರೆ. ಇನ್ನೂ ಹೆಚ್ಚಿನ ರೀತಿಯಲ್ಲಿ ಇವರಿಗೆ ಆರೋಗ್ಯ ಕೊಡಲಿ ಅಂತಂದು ಹೇಳಿ ಆ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ಕೊತ ಇದ್ದೀನಿ. ನೋಡಿ, ಮುಂದೆಗಡೆ ಬರ್ತಾ ಇದೆ ವಿಡಿಯೋಗಳು, ಯಾವ ರೀತಿ ಇದೆ, ಅಲ್ಲಿ ಎಷ್ಟು ಚೆನ್ನಾಗಿದ್ದಾರೆ, ಎಷ್ಟು ಜನ ಇದ್ದಾರೆ, ಎಷ್ಟು ವಯಸ್ಸಿನವರಿದ್ದಾರೆ, ಯಾವ ರೀತಿ ನೋಡ್ಕೊಂಡಿದ್ದಾರೆ ಅವ್ರು ನೋಡಿದ್ರೆ ಗೊತ್ತಾಗುತ್ತೆ. ಮೂರೊತ್ತು ಊಟ, ಏನೂ ತೊಂದರೆ ಇಲ್ದೇ ಅದ್ಭುತವಾಗಿ ನೋಡ್ಕೊಂಡಿದ್ದಾರೆ. ಅವ್ರಿಗಿನ್ನೂ ಹೆಚ್ಚಿನ ಆರೋಗ್ಯ ಕೊಡಲಿ ಅಂತಂದು ಹೇಳಿ ಆ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ಕೊತ ಇದ್ದೀನಿ. ನಮಸ್ಕಾರ, ಎಲ್ಲರಿಗೂ ಒಳ್ಳೆಯದಾಗಲಿ.
ಈಗ ನಾನು ಹೇಳೋದು, ಇಷ್ಟೊಂದು ಅಗ್ರೆಸಿವ್ ಆಗಿದ್ದರೆ ನಮ್ಮಲ್ಲೆಲ್ಲ ವಯಸ್ಸಾದವರು ನಾಳೆ ಏನಾದರೂ ಸ್ವಲ್ಪ ಹೆಚ್ಚು ಕಮ್ಮಿ ಮಾಡಿದ್ರೆ
ಇಲ್ಲ ಇಲ್ಲ, ಏನು ಮಾಡಲ್ಲ.
ಮತ್ತೆ ನಾನು 1 or 2 days ನೋಡ್ತೀನಿ, ಏನು ತೊಂದರೆ ಇಲ್ಲ. ಇಲ್ಲಾಂದರೆ ಬೇರೆ ಕಡೆ ವ್ಯವಸ್ಥೆ ಮಾಡಬೇಕು.
ನಿಮ್ಹಾನ್ಸ್ ಹೋಗ್ಬೋದಾ? ಅಲ್ಲಿ ನಾನು ಅಕೌಂಟ್ ಇದೆ ನಿಮ್ಹಾನ್ಸಲ್ಲಿ, ನಾನು ಮಾತ್ರೆ ತಗೋತಾ ಇದ್ದೀನಿ.
ಹಾಂ, ಎಲ್ಲಿ? ಏನು ಮಾತ್ರೆ
ನಿಮ್ಮ
ಅದು ತಲೆನೋವುದು ಮಲ್ಲ ಇದೆ, ನಾನು ತಗೋತಾ ಇದ್ದೀನಿ.
ತಗೋತಾ ಇದ್ದೀರಿ? ಹಾಂ
ಇವಾಗ ಹೊಸದು ಕಾರ್ಡ್ ತೊಗೊಳ್ಬೇಕು.
ನಿಮ್ಹಾನ್ಸ್ನಲ್ಲಿ ಮಾತ್ರೆ ತಗೋತಾ ಇದ್ದೀನಿ.
ಅಲ್ಲೇ ಹೋಗಿದ್ದು, ಇಲ್ಲಿ ಬರಬೇಕಿಲ್ಲ ನಾವು.
ಹಾಂ, ಅಲ್ಲಿ ಹೋಗಿದ್ರಾ?
ಹಾಂ,
ಆಯಿತು. ಡಾಕ್ಯುಮೆಂಟ್ ಎಲ್ಲಿದೆ ಅವ್ರದ್ದು?
ಡಾಕ್ಯುಮೆಂಟ್ ಎಲ್ಲಿ?
ಹಾಸ್ಪಿಟ್ಲದ್ದೆಲ್ಲ ರಿಪೋರ್ಟ್ಸು ಇಷ್ಟೇನಾ ಇರೋ ಜೋಬಲ್ಲಿ?
ರಿಪೋರ್ಟ್ಸ್ ಇಲ್ಲ ಸರ್, ಚೀಟಿ ಒಂದಿದೆ.
ಅಲ್ಲ, ಅವ್ರಿಗೆ ನಿಮ್ಹಾನ್ಸ್ಗೆಲ್ಲ ತೋರಿಸಿರೋ ಡಾಕ್ಯುಮೆಂಟ್ ಇಲ್ವಾ ಅಣ್ಣ?
ಇದೆ, ನಾವು ಅಷ್ಟೇನು ತರಲಿಲ್ಲ, ಒಂದು ಚೀಟಿ ಮಾತ್ರ ತಂದಿದ್ದೀವಿ.
ಮತ್ತೆ ಹಾಂ
ಅದರಲ್ಲಿ ಎಲ್ಲ ಅಡ್ರೆಸ್ ಇದೆ.
ಹ್ಞೂ, ಅಲ್ಲ, ಅಡ್ರೆಸ್ ಇರುತ್ತೆ, ಅವ್ರಿಗೆ ಏನೇನು ತೋರಿಸಿದ್ದೀರಾ ಅನ್ನೋ ರಿಪೋರ್ಟ್ ಬೇಕಲ್ಲ.
ಹ್ಞೂ. ಅವರು ಇದು ಇರುತ್ತೆ ಸರ್, ರಿಜಿಸ್ಟ್ರು ಅಲ್ಲಿ.
ಹ್ಞೂ ಸ್ವಾಮಿ, ಇದಕ್ಕೆ ಒಂದು ಫೈಲ್ ಕೊಟ್ಟು.
ಹ್ಞೂ, ಫೈಲು.
ಇದು ಎಲೆಕ್ಷನ್ ಕಾರ್ಡು, ಕರೆಕ್ಟಾ?
ಹಾಸ್ಪಿಟಲ್ ರಿಪೋರ್ಟ್ ఉన్నాయా?
ಇದು ಆಧಾರು,
ನಾನು PDF ಮಾಡಿ ಹಾಕ್ತೀನಿ ಬಿಡಿ ಸರ್.
ಹಾಸ್ಪಿಟ್ಲು ಡಾಕ್ಯುಮೆಂಟ್ಸ್ಗಳು ಎಲ್ಲಿ?
ಅವ್ರ ಮನೆಯಲ್ಲೇ ಇರ್ತಾರೆ ಬಿಡಿ.
ಇದು ನಿಮ್ಮದು, ಓಕೆನಾ? ಇದು ಫೋಟೋ. ಅವ್ರಿಗೆ ಹಾಸ್ಪಿಟ್ಲಿಗೆ ತೋರಿಸಿರೋದು ಎಲ್ಲಿದೆ?
ತೋರಿಸಿ ಪ್ರೂಫ್ಸ್ ಮನೇಲಿದೆಯಾ?
ಇದು ಮನೇಲಿ ಇದೆ. ಎಲ್ಲಿ ನೀವು ತರ್ತೇನೆ.
ತರಬೇಕಲ್ವಾ? ಇವಾಗ ನಾವೇನಾದ್ರು ಅವರಿಗೆ ಮೆಡಿಸಿನ್ ಕೊಡಿಸ್ಬೇಕಂದ್ರೆ.
ಕೊಡಬೇಕಂದ್ರೆ ಬೇಕು.
ನೋಡಿ ಸ್ನೇಹಿತರೆ, ಇದು ಕರ್ನಾಟಕ ವಿಶ್ವಾಮಾನವ ಸೇವಾ ಟ್ರಸ್ಟ್ ನಾ ಚಿ ಪ್ರಸನ್ನ ಅವರು ಮಾಲೀಕರು.
ಬರ್ತೀರಾ? ಏನು
ಈ ಒಂದು ವೃದ್ಧಾಶ್ರಮವನ್ನು ಭಾಳ ಅಚ್ಚುಕಟ್ಟಾಗಿ ನೋಡ್ಕೊಂಡು ಹೋಗ್ತಾ ಇದ್ದಾರೆ. ನೋಡಿ, ಇಷ್ಟು ಅಜ್ಜಿದಿರು ಎಲ್ಲ ಇದ್ದರೂ ಕೂಡ, ಮಕ್ಕಳು ಮೊಮ್ಮಕ್ಕಳು ಎಲ್ಲ ಇದ್ದರೂ ಕೂಡ ಇಲ್ಲಿ ಬಂದು ವಾಸ ಮಾಡ್ತಾಯಿದ್ದಾರೆ. ಇವರಿಗೆ ಯಾವುದೇ ತೊಂದರೆ ಇಲ್ಲದೇ ಅಚ್ಚುಕಟ್ಟಾಗಿ ಇಲ್ಲಿ ಯಾವುದೇ ಜಾತಿ ಧರ್ಮಗಳು ಇಲ್ಲ, ಯಾವುದೇ ಭಾಷೆ ಇಲ್ಲ. ಆಂಧ್ರ, ತಮಿಳ್ನಾಡು, ರಾಜಸ್ಥಾನ ಎಲ್ಲ ಕಡೆಯಿಂದನೂ ನೋಡಿ ಇಲ್ಲಿ ಬಂದಿದ್ದಾರೆ.
ನನ್ನ ನೀನು ಕಾಪಾಡ್ತೀಯ?
ಇವರು ಕೆಲವರು ಬುದ್ಧಿಮಾಂದ್ಯರಿದ್ದಾರೆ, ಕೆಲವರು ತಿಕಲ್ ತಿಕಲ್ ಥರ ಆಡ್ತಾರೆ. ಅವ್ರನ್ನೆಲ್ಲರ ಸಮಾಧಾನ ಮಾಡ್ಕೊಂಡು ಅವ್ರಿಗೆ 3 ಹೊತ್ತು ಊಟ ಹಾಕಿ ನೋಡ್ಕೊತ ಇದ್ದಾರೆ. ಭಾಳ ತುಂಬ ಚೆನ್ನಾಗಿ ನೋಡ್ಕೊತ ಇದ್ದಾರೆ. ನೋಡಿ, ಇವರೆಲ್ಲ ವಯಸ್ಸಾದವರು ಪಾಪ. ಇವ್ರನ್ನೆಲ್ಲ ನೋಡಿ, ಮಕ್ಕಳನ್ನ ಎತ್ತಿ ಆಡಿಸಿ ಬೆಳೆಸಿ ಇವತ್ತು ಆ ಮಕ್ಕಳೆಲ್ಲ ತಗೊಂಬಂದು ಈ ಆಶ್ರಮದಲ್ಲಿ ಇರೋ ಪರಿಸ್ಥಿತಿ ಬಂದಿದೆ. ಇವತ್ತು ಮಕ್ಕಳಿದ್ದರೂ ಕೂಡ ಮೊಮ್ಮಕ್ಕಳಿದ್ದರೂ ಕೂಡ ಎಷ್ಟೋ ಜನ ಯಾರು ಇಲ್ದಿರೋರು ಇದ್ದಾರೆ, ಆದರೆ ಎಲ್ಲರೂ ಇರೋರು ಕೂಡ ಇದ್ದಾರೆ. ತುಂಬ ನೋಡಿ ಎಲ್ಲ ಪಾಪ ಎಷ್ಟು ಚೆನ್ನಾಗಿ ಇವ್ರನ್ನ ನೋಡ್ಕೊಂಡಿದ್ದಾರೆ ಅನ್ನೋದು ಇಲ್ಲಿ ನೋಡಿದರೆ ಗೊತ್ತಾಗುತ್ತೆ. ನೋಡಿ, ಇವನು ಹುಡುಗ, ಇವನು ನೋಡಿ, ಇವರು ಎಷ್ಟು ನೋಡಿ ಆ ಹುಡುಗ ಆ ತಾತನ್ನ ಅವನಿಗೂ ಪಾಪ ನಿಜವಾಗ್ಲೂ ಇವೆಲ್ಲ ಒಂಥರ ದೇವರುಗಳು ಇದ್ದಂಗೆ. ನಿಜವಾಗ್ಲೂ ಈ ಆಶ್ರಮದಲ್ಲಿ ಒಂಥರ ದೇವರಿದ್ದಂಗೆ ಇವರೆಲ್ಲ. ನೋಡಿ, ಇವರು ನನಗೆ ತೋಟ ಐತೆ ಕಳಿಸು, ನನಗೆ ತೋಟ ಐತೆ ಕಳಿಸು ಅಂತಂದು ಹೇಳ್ತಾನೆ ಇರ್ತಾರೆ. ಇವ್ರ ಹೆಸರು ಮಂಗಳಮ್ಮ ಅಂತ.
ಬರ್ತೀರಾ?
ಇಲ್ಲೇ ನನ್ನ ತೋಟ ಐತೆ ಕಳಿಸ್ಬಿಡು ಅಲ್ಲಿಗೆ, ನಾನು ಮನೆಗೆ ಹೋಗ್ತೀನಿ ಅಂತ ಹೇಳ್ತಿರ್ತಾರೆ ಯಾವಾಗ ನೋಡಿದ್ರು.
ಏನು ಮಾಡೋದು? ಹೊಟ್ಟೆ ತುಂಬ ಊಟ ಮಾಡು.
ನನ್ನ ತೋಟ ಇದೆ, ನನ್ನ ದೊಡ್ಡ ಸಾಹುಕಾರರು ಶ್ರೀಮಂತರು ಅಂತಂದು ಈ ಥರ ನೋಡಿ ಇವರೇ ಪ್ರಸನ್ನ ಅವರು.
ಯಾರು? ಎಲ್ಲಿ ಎಲ್ಲೈತೆ ಕಾರು ಅವರು?
ನಿಜವಾಗ್ಲೂ ಇವರಿಗೆ ಒಳ್ಳೆಯ ಆರೋಗ್ಯ ಕೊಟ್ಟು ಕಾಪಾಡಲಿ ಅಂತಂದು ಹೇಳಿ ಆ ಭಗವಂತನಲ್ಲಿ ನಾನು ಪ್ರಾರ್ಥನೆ ಮಾಡ್ಕೊತೀನಿ.
ಬಾ, ಹೋಗಿ ಇಸ್ಕೊಂಬರೋಣ.
ನಿಜವಾಗ್ಲೂ ಇಂಥವ್ರು ಇರೋದ್ರಿಂದನೇ ಇವತ್ತು ಸ್ವಲ್ಪ ಸ್ವಲ್ಪನಾದರೂ ಕೂಡ ಮಳೆ ಬೆಳೆ ಒಳ್ಳೇದಾಗ್ತಿರೋದು.
ಹಾಂ, ನಡಿ ಹೋಗೋಣ. ಇದ್ಯಾಕೆ?
ಮಾನವೀಯತೆ, ಮನುಷ್ಯತ್ವ ನಮಗೆ ಮುಖ್ಯ ಇವತ್ತು. ಅದನ್ನು ಇವರು ತೋರಿಸ್ತಾ ಇದ್ದಾರೆ. ನಿಜವಾಗ್ಲೂ ಇವ್ರಿಗೆ ಒಳ್ಳೇದಾಗಲಿ. ಎಷ್ಟು ನನಗಂತೂ ಭಾಳ ಖುಷಿಯಾಗುತ್ತೆ ಇಲ್ಲಿಗೆ ಹೋಗೋಕ್ಕೆ. ಯಾವಾಗಲೂ ಹೋಗ್ತಾ ಇರ್ತೀನಿ ಇಲ್ಲಿಗೆ. ನಮಸ್ಕಾರ, ನೀವು ನೋಡಿ.